ಕುದೀತಿರುವ ನೀರಿಗೆ ದೋಸೆ ಹಿಟ್ಟು ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಬರೀ ಒಂದು ಕಪ್ ದೋಸೆಯಿಂದ ಇಷ್ಟು ರುಚಿ ರುಚಿಕರವಾದ ವಡ ಆಗುತ್ತೆ ಅಂದರೆ ನಂಬ್ತೀರಾ? ಹೌದು, ಒಂದೇ ಒಂದು ಕಪ್ ಇದ್ದರೆ ಸಾಕು ದೋಸೆ ಹಿಟ್ಟು. ಮನೆಯಲ್ಲಿ ತುಂಬ ಜನ ಇದ್ದಾರೆ, ಆದರೆ ದೋಸೆ ಹಿಟ್ಟೇನಿದೆ ಖಾಲಿಯಾಗೋಕೆ ಬಂದಿದೆ. ಬರೀ ಒಂದು ಕಪ್ ಆಗೋಷ್ಟು ದೋಸೆ ಹಿಟ್ಟಿದೆ. ಇದನ್ನು ಬಿಸಾಕೋಕ್ಕೂ ಮನಸ್ಸಿಲ್ಲ, ವೇಸ್ಟ್ ಮಾಡಿ ಯಾಕಪ್ಪ ಬಿಸಾಕೋದು ಅಂತಲೂ ಫೀಲ್ ಆಗುತ್ತೆ. ಆದರೆ ಈ ಒಂದು ಟಿಪ್ಪಿಂದ ನಿಮ್ಮ ಮನೆಯಲ್ಲಿರುವಂತಹ ಒಂದೇ ಒಂದು ಕಪ್ ದೋಸೆ ಹಿಟ್ಟಿಂದ ಒಂದು ಹತ್ತರಿಂದ ಹದಿನೈದು ವಡೆಗಳನ್ನ ಮಾಡ್ಬೋದು. ಸೂಪರಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಸೂಪರಾಗಿರುತ್ತೆ. ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದೇ ಒಂದು ಕಪ್ಪಿನಿಂದ ಯಾವ ರೀತಿ ವಡಾನ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನೀರನ್ನ ತಗೊಳ್ಳಿ, ಒಂದು ಅರ್ಧ ಕಪ್ ಆಗೋಷ್ಟು ನೀರನ್ನ ತಗೊಳ್ಳಿ. ನೋಡಿದ್ರಲ್ಲ, ಇಷ್ಟೇ ಇಷ್ಟು ನೀರಿದ್ದರೆ ಸಾಕು. ಇದಕ್ಕೆ ಸ್ವಲ್ಪ ಜೀರಾ ಹಾಕ್ಕೊತಾ ಇದ್ದೀನಿ. ಪುಡಿ ಇದ್ದರೆ ಪುಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಜೀರಾನ ಹಾಗೆ ಅದೇ ರೀತಿ ಕುದಿಸ್ಕೊಂಬಿಡಿ, ಆ ನೀರಿನಲ್ಲಿ ಕುದಿಸ್ಕೊಂಡ್ಬಿಡಿ. ಸೊ ಇಲ್ಲಿ ಸಣ್ಣದಾಗಿ ನೀರು ಕುದ್ದಿದ ಮೇಲೆ ನಾ ಇಲ್ಲಿ ಒಂದು ಬೌಲಷ್ಟು ದೋಸೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಗೊತ್ತೇ ಇದೆಯಲ್ಲ, ಮನೆಯಲ್ಲಿ ಒಬ್ರಿಗೆ ದೋಸೆ ಅಂದರೆ ಪಂಚ ಪ್ರಾಣ ಇರುತ್ತೆ. ಇನ್ನೊಬ್ಬರಿಗೆ ಕೊಡಲಾರ್ದೆ ಹಾಗೆ ತಿನ್ನಿಸ್ಬಿಟ್ರೆ ಮುಗಿದೇ ಹೋಯಿತು, ದೊಡ್ಡ ಜಗಳನೇ ಆಗಿಬಿಡುತ್ತೆ. ಆದರೆ ದೋಸೆ ಹಿಟ್ಟನ್ನ ಚೆಲ್ಲಾರ್ದೇ ಈ ರೀತಿ ಬರೀ ಒಂದೇ ಒಂದು ಕಪ್ಪಿನಿಂದ ಈ ರೀತಿ ಮಾಡೋದ್ರಿಂದ ಇಡೀ ಮನೆಯವರೆಲ್ಲರೂ ಕೂಡ ಬಿಸಿ ಬಿಸಿಯಾದ ರುಚಿ ರುಚಿಯಾದ ವಡನ ತಿನ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಎರಡರಿಂದ ಮೂರು ಮೂರು ಅಷ್ಟು ವಡ ಸಿಕ್ಕೇ ಸಿಗುತ್ತೆ. ಒಂದು ಚಟ್ನಿ ಅಥವಾ ಸಾಸ್ ಇದ್ದರೆ ಸಾಕು, ವಡ ಮಾತ್ರ ಸೂಪರಾಗಿ ಬರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಫಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ಒಂದು ಬೌಲ್ನಲ್ಲಿ ನೀರನ್ನ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ, ಅದಕ್ಕೆ ಜೀರಾ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ನಿಮಗೆ ತೋರಿಸ್ಕೊಟ್ಟಾಗೆ ಒಂದು ಬೌಲ್ ಪೂರ ಇದಕ್ಕೆ ದೋಸೆ ಹಿಟ್ಟನ್ನ ಹಾಕ್ಕೋಬೇಕಾಗತ್ತೆ. ಈ ರೀತಿ ದೋಸೆ ಹಿಟ್ಟನ್ನ ಹಾಕಿಬಿಟ್ಟು ನೀರು ಕುದೀತಾ ಇರಬೇಕಾದ್ರೆ ಲೋ ಫ್ಲೇಮ್ ಇಟ್ಕೊಳ್ಳಿ. ಲೋ ಫ್ಲೇಮ್ ಇಟ್ಕೊಂಡು ಹಿಟ್ಟನ್ನ ಹಾಕಿಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಕರಗಿಸಿದ್ರೆ ಸಾಕು. ಕೈಯಿಂದನೇ ಈ ರೀತಿ ಮಾಡಿಕೊಂಡ್ರೆ ಗಟ್ಟಿ ಆಗುತ್ತಾ ಹೋಗುತ್ತೆ. ದೋಸೆ ಹಿಟ್ಟೇನಿದೆ ಗಟ್ಟಿ ಆಗ್ತಾ ಬರುತ್ತೆ. ಇದರಲ್ಲಿ ಅಕ್ಕಿ ಹಿಟ್ಟು ಇರೋದ್ರಿಂದ ತುಂಬ ಅಂದರೆ ತುಂಬ ಜಲ್ದಿ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ಯಾವಾಗಲೂ ಇದಕ್ಕೆ ತಿರುಗಿಸ್ತಾನೆ ಇರಬೇಕು, ಕೈಯಿಂದ ತಿರುಗಿಸ್ತಾ ಇರಿ ಚಮಚೆಯಿಂದ. ಇಲ್ಲಾಂದರೆ ಏನಾಗುತ್ತೆ, ಹಸಿ ಬಿಸಿ ಆಗಿಬಿಡುತ್ತೆ, ಜಾಸ್ತಿ ಗಟ್ಟಿ ಗಟ್ಟಿ ಕಲ್ ಟೈಪ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ತಿರುಗಿಸ್ತಾನೆ ಇರಿ ಒಂದು ಕೈಯಿಂದ. ಅದಾದಮೇಲೆ ನಾ ಯಾವ ಕಪ್ಪಿಂದ ಒಂದು ಕಪ್ ತೊಗೊಂಡಿದ್ನೋ ಅದಕ್ಕೆ ಅರ್ಧದಷ್ಟು ಚಿರೋಟಿ ರವೆನ ತೊಗೊತಾ ಇದ್ದೀನಿ. ಸಣ್ಣ ರವೆ, ಬಾಂಬೆ ರವೆ ಅಂತೆಲ್ಲ ಕರೀತಾರಲ್ವ, ಸೊ ಚಿರೋಟಿ ರವೆನ ತೊಗೊತಾ ಇದ್ದೀನಿ. ಚಿರೋಟಿ ರವೆ ಹಾಕೋದಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ, ಕುರುಮ್ ಕುರುಮ್ ಅಂತ ಟೇಸ್ಟ್ ಬರುತ್ತೆ ವಡ. ಹಾಗಾಗಿ ಇದಿಷ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಉಪ್ಪನ್ನ ಹಾಕ್ತಾಯಿಲ್ಲ, ಯಾಕಂತಂದರೆ ದೋಸೆ ಹಿಟ್ಟು ಸ್ವಲ್ಪ ಹುಳಿ ಆಗಕ್ಕೆ ಬಂದಿತ್ತು. ಸೊ ಹಾಗಾಗಿ ಹುಳಿ ಆಗಿರುವಂಥ ದೋಸೆ ಹಿಟ್ಟಿಗೆ ಉಪ್ಪು ಹಾಕ್ಬಿಟ್ರೆ ಇನ್ನು ಟೇಸ್ಟ್ ಕೆಟ್ಟೋಗ್ಬಿಡುತ್ತೆ. ನೀವು ಬೇಕಾದರೆ ಉಪ್ಪನ್ನ ಹಾಕ್ಕೋಬೋದು. ಫ್ರೆಶ್ ಮಾಡ್ಕೊಂಡಿದ್ರೆ, ಇದು ಎರಡು ದಿನದ ದೋಸೆ ಹಿಟ್ಟಿರೋದ್ರಿಂದ ಇದಕ್ಕೆ ನಾನು ಉಪ್ಪನ್ನ ಸ್ಕಿಪ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಲ್ಲ, ಈಗ ಕುದ್ದು ಕುದ್ದು ನೋಡಿ ಈ ರೀತಿಯಾಗಿದೆ, ಗಟ್ಟಿ ಆಗ್ತಾಯಿದೆ. ಒಂದು ಹಿಟ್ಟಿನ ಆಕಾರಕ್ಕೆ ಬರೋವರೆಗೂ ಇದನ್ನು ಸಣ್ಣ ಫ್ಲೇಮ್ನಲ್ಲಿ ಇಟ್ಕೊಂಡೇ ಕೈನ ಅಲ್ಲಾಡಿಸ್ತಾ ಇರ್ರಿ. ಒಂದು ಸೌಟ್ ಹೆಲ್ಪಿನಿಂದ ಸಣ್ಣದಾಗಿ ನೀವು ತಿರುಗಿಸ್ತಾ ಇರ್ರಿ. ಸೊ ತಿರುಗಿಸಿದ ತಕ್ಷಣ ನೋಡಿರಿ ಈ ರೀತಿ ಗಟ್ಟಿ ಆಗುತ್ತೆ. ಇಷ್ಟು ಗಟ್ಟಿ ಆದರೆ ಸಾಕು. ಇನ್ನು ಜಾಸ್ತಿ ಗಟ್ಟಿ ಆಯ್ತಂದರೆ ಹಿಟ್ಟೇನಿದೆ ಒಳಗಡೆ ಎಷ್ಟೇ ಬೇಯೋದಿಲ್ಲ, ಹೊರಗಡೆ ಎಷ್ಟೇ ಬೇಯ್ದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಮೆತ್ತಗೂ ಇರಬೇಕು, ಜಾಸ್ತಿ ಮೆತ್ತಗೆ ಬೇಡ, ನೀರು ನೀರು ಟೈಪ್ ಬೇಡ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಈರುಳ್ಳಿ ಮೆಣಸಿನ್ಕಾಯಿ ಪೇಸ್ಟ್ನ ತೊಗೊಂಡಿದ್ದೀನಿ, ಹಾಗೆ ಇಲ್ಲಿ ಕೊಬ್ಬರಿನ ತೊಗೊಂಡಿದ್ದೀನಿ, ಹಾಗೆ ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವು ಬೇಕಾದ್ರೆ ನೀವು ಸಣ್ಣದಾಗಿ ತುಂಡು ತುಂಡು ಕಟ್ ಕಟ್ ಮಾಡಿ ಸಣ್ಣ ಪೀಸಾಗಿ ಕೂಡ ಹಾಕ್ಬೋದು, ಕೊತ್ತಂಬರಿ ಕೂಡ ಹಾಕ್ಬೋದು. ಇದಕ್ಕೆ ಯಾವುದೇ ರೀತಿ ಅಜ್ವಾಯಿನ್ ಏನು ಹಾಕೋದು ಬೇಡ, ಸೋಡಾ ಕೂಡ ಏನು ಬೇಡ. ಜಸ್ಟ್ ನಾ ತೋರಿಸಿರುವಂಥ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ಹಾಕಿದರೆ ಸಾಕು. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಪೇಸ್ಟು ಬೇಡ ಅನ್ನೋರು ಮೆಣಸಿನ್ಕಾಯಿ ಪೇಸ್ಟ್ನ ಸ್ಕಿಪ್ ಮಾಡ್ಕೋಬೋದು. ಇಲ್ಲಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೋಕೆ ರೀಸನ್ ಏನಂತಂದರೆ ಸಣ್ಣ ಮಕ್ಕಳು ಕೂಡ ತಿಂತಾ ಇದ್ದಾರೆ, ಹಾಗಾಗಿ ಮೆಣಸಿನ್ಕಾಯಿ ಅವ್ರ ಕೈ ಬಾಯಲ್ಲಿ ಸಿಕ್ಕಾಕೊಂಬಿಟ್ರೆ ಖಾರ ಆಗುತ್ತೆ ಅನ್ನೋ ರೀಸನ್ನಿಂದ ನಾನಿಲ್ಲಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸೊ ಇವನ್ನೆಲ್ಲವನ್ನು ಹಾಕ್ಕೊಂಡು ಲೋ ಫ್ಲೇಮ್ನಲ್ಲಿ ಚ ಬಿಸಿ ಮಾಡಿ ಎರಡು ನಿಮಿಷ ಬಿಟ್ಬಿಡಿ ಸಾಕು. ಎರಡೇ ಎರಡು ನಿಮಿಷ ಬಿಟ್ಟರೆ ಸಾಕು. ಆಮೇಲೆ ನಾನು ಫ್ಲೇಮ್ನ ಬಂದ್ ಮಾಡಿಕೊಂಡು ಕೆಳಗಡೆ ಆರೋದಕ್ಕೋಸ್ಕರ ಇಟ್ಟಿದ್ದೀನಿ. ನೋಡಿ ಈ ರೀತಿ ಒಂದು ಎರಡರಿಂದ ಮೂರು ನಿಮಿಷ ಆರಿದರೆ ಸಾಕು. ಕೈಯಲ್ಲಿ ಸಿಗ್ತಾ ಇದೆ ನೋಡಿ, ಈ ರೀತಿ ಗಟ್ಟಿಯಾಗಿ ಸಿಗಬೇಕು. ಒಂದು ಚಪಾತಿ ಹಿಟ್ಟಿನ ಆಕಾರದಲ್ಲಿ, ಅಷ್ಟು ಮೆತ್ತಗೂ ಬೇಡ, ಅಷ್ಟು ಬಿರುಸಾಗಿಯೂ ಇರಬಾರ್ದು, ಈ ರೀತಿ ಆಗಬೇಕು. ಈ ರೀತಿ ಆದಮೇಲೆ ಸ್ವಲ್ಪ ನಿಮ್ಮ ಕೈಗೆ ಎಣ್ಣೆನ ಹಚ್ಕೊಳ್ಳಿ. ನಿಮ್ಮ ಕೈಲಿ ಎಣ್ಣೆ ಹಚ್ಕೊಂಡ್ಬಿಟ್ಟು ನೀವು ಈ ರೀತಿ ಒಂದು ಸಣ್ಣ ಸಣ್ಣ ಉಂಡೆನ ಮಾಡ್ಕೊಂಡ್ಬಿಟ್ಟು ವಡದ ಆಕಾರ ಕೊಡಿ. ಮಿಡಿಲ್ನಲ್ಲಿ ಒಂದು ತೂತಾಕಿ ವಡದ ಆಕಾರ ಕೊಟ್ಟರೆ ಸಾಕು. ಏನು ಸೂಪರಾಗಿರುತ್ತೆ ಅಂದರೆ ನೀವು ಇದನ್ನು ಮನೆಯಲ್ಲಿ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಬರೀ ಒಂದೇ ಒಂದು ಕಪ್ ದೋಸೆ ಇಟ್ಟಿದ್ರೆ ಸಾಕು, ಎಷ್ಟು ಸೂಪರಾಗಿ ಹತ್ತರಿಂದ ಹದಿನೈದು ವಡಗಳಾಗುತ್ತೆ. ಒಂದೇ ಒಂದು ಸತಿ ಟ್ರೈ ಮಾಡಿ ಆಮೇಲೆ ಬಂದು ಕಮೆಂಟ್ ಮಾಡಿ ಚೆನ್ನಾಗಿತ್ತಾ ಇಲ್ಲ ಅಂತೇಳಿ ನೀವು ತಿಂದುಬಿಟ್ಟು ಕಮೆಂಟ್ ಮಾಡಿ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನಂತೂ ಟ್ರೈ ಮಾಡಿದ್ದೀನಿ, ನಮ್ಮ ಫ್ಯಾಮಿಲಿದಲ್ಲಿ ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಇಷ್ಟು ಚೆನ್ನಾಗಾಗುತ್ತಾ, ಇಷ್ಟು ಕ್ರಿಸ್ಪಿ ಆಗುತ್ತಾ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಇದು ವಡನೇ, ಇದು ದೋಸೆ ಹಿಟ್ಟಿಂದ ಮಾಡಿದ್ದಲ್ಲ ಅಂತ ಹೇಳ್ತಿದ್ದಾರೆ, ಅಷ್ಟು ಟೇಸ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ ಎಣ್ಣೆ ಕಾಯ್ಸೋಕೆ ಇಟ್ಟಿದ್ದೆ. ಸೊ ಎಣ್ಣೆ ಬಿಸಿ ಆಗಿದೆ ಇಲ್ಲ ಅಂತೇಳಿ ಒಂದು ಸಣ್ಣ ಸಣ್ಣ ಉಂಡೆ ಹಾಕಿ ನೋಡಿ. ಬಿಸಿ ಆಗಿದ್ದರೆ ಮೇಲ್ಗಡೆನೇ ತೇಳುತ್ತೆ. ಸೊ ಅದಾದಮೇಲೆ ನೀವು ನೀವು ಮಾಡ್ಕೊಂಡಿರುವಂಥ ವಡಗಳನ್ನೆಲ್ಲ ಹಾಕ್ತಾ ಹೋಗಿ. ಸೊ ದೋಸೆ ಹಿಟ್ಟಿನಿಂದ ಮಾಡಿರುವಂಥ ಈ ವಡ ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿದೆ, ಟೇಸ್ಟಿಯಾಗಿದೆ. ಈ ರೀತಿ ನೀವು ಕೂಡ ಅಷ್ಟೇ ಮನೆಯಲ್ಲಿ ಒಂದ್ಸತಿ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಈ ಗುಟ್ಟನ್ನು ಯಾರೂ ಹೇಳ್ಕೊಡೋದಿಲ್ಲ ನಿಮಗೆ. ವಡ ಮಾಡೋದನ್ನು ಈಸಿಯಾಗಿ ಕಲಿತೀರಾ, ಹಾಗೆ ಯಾರು ಕೂಡ ಹೇಳಲ್ಲ ಉದ್ದಿನ ವಡದಿಂದನೇ ಮಾಡಿದ್ದೀರಾ ಅನ್ನೋ ಥರ ಕಾಣುತ್ತೆ, ಅಷ್ಟು ಸೂಪರಾಗಿದೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೀವು ಕೊಡೋ ಒಂದು ಕಮೆಂಟು, ನೀವು ಕೊಡೋ ಒಂದು ಲೈಕು, ಹಾಗೆ ನೀವು ಮಾಡುವಂತಹ ಒಂದು ಸಬ್ಸ್ಕ್ರೈಬರಿಂದ ನನ್ನ ಚಾನಲ್ ಗ್ರೋ ಆಗುತ್ತೆ, ಒಂದು ಒಳ್ಳೆ ಯೂಟ್ಯೂಬ್ ಫ್ಯಾಮಿಲಿ ಆಗುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಇದೇ ರೀತಿ ನಾನು ಇನ್ನೂ ಒಂದು ಐದರಿಂದ ಹತ್ತು ವಡಗಳನ್ನ ಮಾಡಿದ್ದೀನಿ. ಬರೀ ಒಂದೇ ಕಪ್ನಲ್ಲಿ ಹದಿನೈದು ವಡಗಳಾಗಿದ್ದಾವೆ. ಸೊ ಫಸ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಸೊ ಎಣ್ಣೆಯಲ್ಲಿ ಚೆನ್ನಾಗಿ ಒಂದು ಐದು ನಿಮಿಷ ಬಿಟ್ಬಿಡಿ. ಸೊ ಫಸ್ಟು ಲೋ ಫ್ಲೇಮ್ ಇಟ್ಕೊಂಡು ಆಮೇಲೆ ಹೈ ಫ್ಲೇಮ್ ಇಡೋದ್ರಿಂದ ಏನಾಗುತ್ತೆ, ಒಳಗಡೆ ಕೂಡ ಚೆನ್ನಾಗಿ ಬೇಯ್ದುಬಿಡುತ್ತೆ, ಹೊರಗಡೆ ಎಷ್ಟು ಬ್ರೌನ್ ಕಲರ್ ಬಂದಿದೆಯೋ ಅಷ್ಟೇ ಒಳಗಡೆ ಕೂಡ ಚೆನ್ನಾಗಿ ಬೇಯಬೇಕು. ಸೊ ಅದಾದಮೇಲೆ ಒಂದು ಐದು ನಿಮಿಷ ಎಣ್ಣೆನ ಸ್ವಲ್ಪ ಜಾಲಿ, ಯಾಕಂತಂದರೆ ಎಣ್ಣೆ ಜಾಸ್ತಿ ಹಿಡಿಯೋದಿಲ್ಲ ಇದಕ್ಕೆ, ಆದರೂ ಕೂಡ ಎಣ್ಣೆ ಜಾಸ್ತಿ ಆಗಬಾರ್ದು ಅಂತೇಳಿ ಒಂದು ಎರಡು ಸತಿ ನೀವು ಈ ರೀತಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಪ್ಲೇಟಿಗೆ ಹಾಕ್ಕೊಳ್ಳಿ. ಸೊ ನಾನು ಮತ್ತೆ ನೆಕ್ಸ್ಟ್ ಇನ್ನೊಂದು ಸತಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಬಂದಿದ್ದಾವೆ ಅಂತೇಳಿ. ಯಾರು ಕೂಡ ಬಿಲೀವ್ ಮಾಡೋದಿಲ್ಲ, ಅಷ್ಟು ನೀಟಾಗಿ ವಡಾನೇ ಅನ್ನಿಸ್ತಾ ಇದ್ದಾವೆ. ಯಾವುದೇ ರೀತಿ ಉದ್ದಿನ ವಡ ಯಾವ ರೀತಿ ಬರುತ್ತೋ ಅದೇ ರೀತಿಯೇ ಬಂದಿದೆ. ಇದು ಅಕ್ಕಿಯಿಂದ ಮಾಡಿರೋದು, ದೋಸೆ ಹಿಟ್ಟಿನಿಂದ ಮಾಡಿರೋದು ಅಂತ ಅನ್ನಿಸ್ತಾನೆ ಇಲ್ಲ, ಅಷ್ಟು ನೀಟಾಗಿ ಬಂದಿದ್ದಾವೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿದ್ದಾವೆ ನೋಡಿ. ಫಸ್ಟಿಗೆ ನಾನು ಮಾಡಿದ್ದನ್ನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟು ನೀಟಾಗಿ ಆಗಿದ್ದಾವೆ ಅಂತೇಳಿ. ನಮ್ಮ ಗೃಹಿಣಿಯರಿಗೆ, ಮಧ್ಯಮ ವರ್ಗದಲ್ಲಿದ್ದವರಿಗೆ ಒಂದೊಂದು ಹೊರಗಡೆಯಿಂದ ಎಕ್ಸ್ಪೆನ್ಸಿವ್ನ ತರೋ ಬದಲು ಮನೆಯಲ್ಲೇ ಈ ರೀತಿ ಮಾಡೋದು ತುಂಬ ಇಷ್ಟ. ಹಾಗೆ ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಎಣ್ಣೆ ಜಾಸ್ತಿ ಹಿಡಿಯೋದಿಲ್ಲ. ಇದು ಎಣ್ಣೆನ ಆದಷ್ಟು ಕಮ್ಮಿ ಕ್ವಾಂಟಿಟಿದಲ್ಲೇ ತೊಗೊಳುತ್ತೆ. ನೀವು ಉದ್ದಿನ ವಡ ಮಾಡಿದಾಗ ಎಣ್ಣೆ ಜಾಸ್ತಿ ಹೋಗುತ್ತೆ ಅಂತ ಎಲ್ಲ ಹೇಳ್ತಾ ಇರ್ತೀರ. ಸೊ ಯಾವುದೇ ರೀತಿ ಈ ಈ ವಡಕ್ಕೆ ಮಾತ್ರ ಅಸಲು ಎಣ್ಣೆನೇ ಕಮ್ಮಿ ಆಗೋದಿಲ್ಲ, ಜಾಸ್ತಿ ಹೋಗೋದೇ ಇಲ್ಲ. ಎಷ್ಟು ಬೇಕೋ ಅಷ್ಟೇ ನೀವು ಹಾಕಿದರೆ ಆಯಿತು. ನೆಕ್ಸ್ಟ್ ನೆಕ್ಸ್ಟ್ ಬಂದುಬಿಟ್ಟು ವಡ ಏನು ಮಾಡಿದ್ವಲ್ವ, ಸೊ ಅದೇ ಕಡಾಯಿದಲ್ಲಿ ಎಣ್ಣೆನ ತೆಗೆದ್ಬಿಟ್ಟು ಪೂರ ಎಣ್ಣೆ ಇರುತ್ತೆ, ಅದನ್ನು ಹಾಗೆ ತೊಳೆಯೋ ಬದಲು ಈ ರೀತಿ ಮಾಡ್ಕೊಳ್ಳಿ. ಫಸ್ಟ್ ಇಲ್ಲಿ ಎಣ್ಣೆಗೆ ಜೀರಿಗೆ, ಸಾಸಿವೆ ಮತ್ತು ನಾನಿಲ್ಲಿ ಶೇಂಗಾ ಹಾಕ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ ಮತ್ತು ಟೊಮೊಟೊ, ಕರಿಬೇವನ್ನ ಹಾಕಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಸ್ವಲ್ಪ ಬೀಟ್ರೂಟ್ನ ಹಾಕ್ಕೊಂಡು ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ. ಇವೆಲ್ಲವೂ ಕೂಡ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಫ್ರೈ ಆಗಬೇಕು, ಡೀಪ್ ಫ್ರೈ ಆದರೂ ಪರವಾಗಿಲ್ಲ. ಸೊ ಇದೆಲ್ಲ ಆದಮೇಲೆ ಸ್ವಲ್ಪ ಟೊಮೊಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲವನ್ನು ಹಾಕಿದ ಮೇಲೆ ಒಂದು ಟಿಫನ್ ಕೂಡ ಆಗಿಬಿಡುತ್ತೆ. ಇದರಲ್ಲಿ ಎಣ್ಣೆ ಜಾಸ್ತಿ ಇರೋದ್ರಿಂದ ಅವಲಕ್ಕಿನೇ ಹಾಕ್ಕೊಳ್ಳಿ, ಯಾಕಂತಂದರೆ ಅವಲಕ್ಕಿಗೆ ಎಣ್ಣೆ ಎಷ್ಟಿದ್ರೂ ಕಮ್ಮಿನೇ. ಸೊ ನಾವು ಒಂದು ವಡ ಮಾಡಿರುವಂತಹ ಕಡಾಯಿದಲ್ಲೇ ನಾವು ಅವಲಕ್ಕಿನ ಮಾಡ್ಕೊಳ್ಳಿ. ಈ ರೀತಿ ಅವಲಕ್ಕಿ ಮಾಡಿಕೊಂಡು ನಿಮ್ಮ ಪ್ಲೇಟ್ನಲ್ಲಿ ಸರ್ವ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ thank you.